ಬೆಳಗಾವಿ ಜಿಲ್ಲಾ ವಿಭಜನೆ ಯಾತ್ರೆ ಬೈಲ್ಹೊಂಗಲ್ ತಾಲೂಕನ ಜಿಲ್ಲಾ ಕೇಂದ್ರವನ್ನಾಗಿಸಬೇಕು ಎಂದು ಕಿತ್ತೂರು ಮಾಜಿ ಶಾಸಕ ಮಹಂತೇಶ್ ದೊಡ್ಡಗೌಡರ್ ಒತ್ತಾಯಿಸಿದ್ದಾರೆ ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಿತ್ತೂರು ಮಾಜಿ ಶಾಸಕ ಮಹಂತೇಶ್ ದೊಡ್ಡಗೌಡರ್ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡುವುದಾದರೆ ಬೈಲ್ಹೊಂಗಲ್ ರಾಮದುರ್ಗ ಕಿತ್ತೂರು ಸವದತ್ತಿ ಸೇರಿ ಬೈಲ್ಹೊಂಗಲ್ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಉಪವಿಭಾಗ ಕೇಂದ್ರ ಆಗಿರುವ ಬೈಲ್ಹೊಂಗಲ್ ಜಿಲ್ಲೆ ಆಗಬೇಕು

ಯಾವ ಪಾರ್ಟಿ ಹೋಗುವ ಪಾರ್ಟಿ ಇಲ್ಲ ಮತ್ತೆ ಚಕ್ಕೋಡೆ ಸಹಿತ ಬೇಡಿಕೆ ಇದೆ ಆ ಬೇಡಿಕೆನಿಗೆ ನಾವೆಲ್ಲ ಹೇಗೆ ವಿನಂತಿ ಕೊಡೋದು ಯಾಕಂದ್ರೆ ಮೂರ್ಣ್ಯಾಗ ಹಣ ಸಭಾ ಮೆಂಬರ್ಶಿಪ್ ಮಾಡ್ಕೊತೀವಿ ಅಧ್ಯಕ್ಷಗಳನ್ನೂ ವಿನಂತಿ ಮಾಡಿದ್ವಿ ಸಂಬಂಧಪಟ್ಟಂತ ಲಕ್ಷ್ಮಣ ಸೌಧವಿಗೆ ರಮೇಶ್ ಜಯಕೂರಿಗೆ ಪಾಚಲ್ ಜಯಕೂರ್ ಸಹಿತ ವಿನಂತಿ ಮಾಡಿದ್ರು ಅದಕ್ಕೆ ಇವತ್ತು ಅದನ್ನು ಕೂಡಿ ಚರ್ಚೆ ಮಾಡುವ ಒಂದು ಸಮಾಧಾನ ಅಂತ ಸರಳೀಕರಣ ಮಾಡೋಸನ್ನು ಸಭೆ ಕೊಡೋದು ಲೋಕಸಭಾ ಚುನಾವಣೆ ಬಳಿಕ

ಿಪಾಣಿ ಇನ್ನೊಂದ್ ಎರಡ್ ಮೂರ್ ತಾಲೂಕಾಣಿ ಆಮೇಲೆ ಅವರು ಡೈರೆಕ್ಟರ್ ಇನ್ನೊಂದು ಎರಡು ಮೂರು ಡೈರೆಕ್ಟ್ ನಮ್ಮ ನಮ್ಮ ತಾಲೂಕಿನ ಆಗ್ಲಿ ಅಂತ ಬೇಡಿಕೆ ಸಹಜನ್ ಆಡಳಿತ ವ್ಯವಸ್ಥೆ ಅವಾಗು ಪೊಲಿಟಿಕಲ್ ಪ್ರೆಷರ್ ಒಂದು ಬೇಡ ಅಂದ್ರೆ ಮತ್ತೊಬ್ಬ ಅನ್ನೋದು ಮಾಡಿ ಮಾಡೋದು ಬ್ಯಾಡ ಸಗಳ ಹೀಗಾಗಿ ಪಂಚಿಗೆ चे अध्यक्ष मुद्दा इंडिया कुठले असो म्हणजे एकच व्यवस्था आहे म्हणजे वाजवी चर्चेला अंत अंत अंतगटनी ಮತ್ತೆ ಇಷ್ಟು ದೊಡ್ಡ ಜಿಲ್ಲೆ ದೊಡ್ಡ ಬ್ಯಾಂಕು ಹಿರಿಯ ಗಾಜಲ್ಲಿ ದೊಡ್ಡ ಥ್ಯಾಂಕ್ ಯು